ಏನಿದು jio GST kit? ವ್ಯಾಪಾರಿಗಳಿಗೆ ಇದರಿಂದ ಏನೇನು ಲಾಭಗಳು? ಹೌದು, ಸದ್ಯ ದೇಶದಲ್ಲಿ ಚರ್ಚೆಗೆ ಗ್ರಾಸವಾಗಿರುವ ಹೊಸ ತೆರಿಗೆ ನೀತಿ ಜಿಎಸ್ಟಿ ಪರಿಹಾರ ಹುಡುಕುತ್ತಿರುವವರಿಗೆ reliance ಮಾಲೀಕತ್ವದ jio ಪರಿಹಾರವೊಂದನ್ನು ಸೂಚಿಸಲು ಮುಂದಾಗಿದೆ. ಜಿಎಸ್ಟಿ ಜಾರಿಯಾದ ಸಂದರ್ಭದಲ್ಲಿ ತಮ್ಮ ವ್ಯಾಪಾರವನ್ನ ಸುಲಲಿತಗೊಳಿಸಲು ವ್ಯಾಪಾರಿಗಳಿಗೆ ಸಹಾಯ ಮಾಡಲು jio ಮುಂದಾಗಿದೆ. ಸರಕು ಮತ್ತು ಸೇವಾ ತೆರಿಗೆಯ ಬಗ್ಗೆ ಮಾಹಿತಿಯನ್ನ ನೀಡುವ ಮತ್ತು ವ್ಯಾಪಾರ ವಹಿವಾಟು ಸುಲಭವಾಗಿಸುವ ಅಪ್ಲಿಕೇಶನ್ಗಳನ್ನ ಒಳಗೊಂಡಂತಹ ಕಿಟ್ ಒಂದನ್ನ reliance ಮಾಲೀಕತ್ವದ jio ಮಾರುಕಟ್ಟೆಗೆ ಪರಿಚಯ ಮಾಡ್ತಾ ಇದೆ. ಈ ಮೂಲಕ ಜಿಎಸ್ಟಿ ಲಾಭವನ್ನ ಪಡೆಯಲು ಮುಂದಾಗಿದೆ. ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿಯೊಂದಿಗೆ ವ್ಯಾಪಾರ ವಹಿವಾಟು ನಡೆಸಲು ಸಹಾಯವಾಗುವ ಅಪ್ಲಿಕೇಶನ್ಗಳನ್ನ ಒಳಗೊಂಡ jio fi jio GST kit ಅನ್ನ reliance jio ಬಿಡುಗಡೆ ಮಾಡಿದೆ. ಇದು ವ್ಯಾಪಾರಿಗಳಿಗೆ ದೈನಂದಿನ ವ್ಯವಹಾರವನ್ನ ಸುಲಭಗೊಳಿಸಲಿದೆ. ಅಷ್ಟೇ ಅಲ್ಲದೆ ವ್ಯಾಪಾರಿಗಳಿಗೆ ಜಿಎಸ್ಟಿ ತೆರಿಗೆಯನ್ನ ಪಾವತಿ ಮಾಡಲು ಸಹಕಾರಿಯಾಗಬಲ್ಲ ಜಿಎಸ್ಟಿ ಸಾಫ್ಟ್ವೇರ್ ಸೊಲ್ಯೂಷನ್ ಹಾಗೂ ಬಿಲ್ಲಿಂಗ್ ಅಪ್ಲಿಕೇಶನ್ ಅನ್ನ ಈ ಕಿಟ್ನಲ್ಲಿ ನೀಡಲಾಗಿದೆ. ಈ ಕಿಟ್ ಬೆಲೆ 1999 ಆಗಿದೆ. ಸಾಮಾನ್ಯ ಸಣ್ಣ ವ್ಯಾಪಾರಿಗಳು ಇದನ್ನ ಖರೀದಿಸಬಹುದಾಗಿದೆ. jio fi jio GST ಕಿಟ್ನಲ್ಲಿ ಅಪ್ಲಿಕೇಶನ್ಗಳ ಜೊತೆಯಲ್ಲಿ jio ಫೈ ಡಿವೈಸ್ ಇರಲಿದ್ದು, ಇದರೊಂದಿಗೆ ಒಂದು ವರ್ಷದವರೆಗೆ ಅನ್ಲಿಮಿಟೆಡ್ ಕರೆ ಮಾಡುವ ಅವಕಾಶ ಮತ್ತು 24 GB 4G ಡೇಟಾವನ್ನ ನೀಡುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.